ಋಣಾನುಬಂಧ ರೂಪೇಶೇ ಪಶುಪತಿ ಸುತಾಲಯ. ಯಾರ ಋಣ ಎಲ್ಲಿರುತ್ತೆ ನೋಡಿ. ದೇವಸ್ಥಾನದೊಳಗಡೆ ಬಂದೆ, ಒಳಗೆ ಹೋಗಿದ ತಕ್ಷಣ ಕೈ ಮುಗಿಯೋಗೆ ಅಂತ ಹೋದೆ, ರೈಟ್ ಸೈಡ್ ತಿರುಗ್ತೀನಿ, ಶಾಕ್, ತಾಳಿ ಕಟ್ತಿದ್ದಾರೆ ಯಾರೋ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಹೋಗ್ತಿರೋ ಜಾಗ ಬಂದು ಇವತ್ತು ಇಕ್ಕಲ್ ಬೆಟ್ಟ ಅಂತ, ದಾಬಸ್ಪೇಟೆಯಿಂದ ಒಳಗೆ ಬರುತ್ತೆ. ಅನ್ಎಕ್ಸ್ಪ್ಲೋರ್ಡ್ ಸ್ಪಾಟ್ ಇದು, ಯಾರು ಇಲ್ಲಿ ವಿಡಿಯೋ ಮಾಡಿಲ್ಲ. ನೀವೆಷ್ಟೇ ಯೂಟ್ಯೂಬ್ ಗೂಗಲ್ ಮಾಡಿದ್ರು ನಿಮಗೆ ಒಂದು ವಿಡಿಯೋ ಕೂಡ ಸಿಗಲ್ಲ. ಫಸ್ಟ್ ವಿಡಿಯೋ ನಂದೇ. ಜಾಗ ಎಲ್ಲಿದೆಯಪ್ಪ ಅಂತ ಅಂದರೆ ದಾಬಾಸ್ಪೇಟೆಗೆ ಬಂದು, ದಾಬಾಸ್ಪೇಟೆಯಿಂದ ನರಸೀಪುರಕ್ಕೆ ಬಂದು, ನರಸೀಪುರದಿಂದ ಒಳಗೆ ಬರಬೇಕು. ದಾಬಸ್ಪೇಟೆಗೆ ಬಂದು ಇಕ್ಕಲ್ ಬೆಟ್ಟ ಅಂತ ಮ್ಯಾಪ್ ಹಾಕೊಳ್ರಿ, ಒಂದು 15 ಕಿಲೋಮೀಟರ್ ಆಗುತ್ತೆ ದಾಬಾಸ್ಪೇಟೆಯಿಂದ.
ಇನ್ನೂ ಜಾಸ್ತಿ ಆಗುತ್ತೆ.
ಅಷ್ಟೇ, ಒಂದು 15-20 ಕಿಲೋಮೀಟರ್ ಆಗ್ಬೋದೇನೋ, 20 ಡೌಟು, ಅಷ್ಟು ಡಿಸ್ಟೆನ್ಸಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಇಲ್ಲೊಂದು ಆರ್ಚ್ ಇದೆ, ಆರ್ಚ್ ಹತ್ರ ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೋಗ್ಬೇಕು. ಯಾವ ದೇವ್ರಿದು? ಕೃಷ್ಣಂದಿದೆ ಸ್ಟ್ಯಾಚು,
ವೆಂಕಟರಮಣ.
ವೆಂಕಟರಮಣ. I, ನಮ್ಮ ವೆಂಕಟೇಶಪ್ಪನಿಗೂ ನಮ್ಮ ಕೃಷ್ಣಪ್ಪನಿಗೂ ಸಂಬಂಧನೇ ಇಲ್ವಲ್ಲ, ಅದೆಂಗೆ? ಏನದು ಸೌಂಡು?
ವಾಟರ್ ಗೋಶಾಲೆನೂ ಇದೆ.
ಓಹೋ ಹೋ ಹೋ ಹೋ, ಇಲ್ಲಿ ಯಾರು ಗೋಶಾಲೆ ಮಾಡಿದ್ದಾರೆ?
ಯಾಕಿರ್ಬಾರ್ದು?
ಗೌರ್ಮೆಂಟ್ ಇದು ಬೋರ್ಡ್ ಇತ್ತಲ್ಲಿ.
ಏನಪ್ಪ ಗೊತ್ತು. ಅಲ್ಲಿ ಗೋಶಾಲೆ ಅಂತಲೇ ಎಲ್ಲಿ
Visiting hours 8 to 6 6 PM. ಒಳಗಡೆ ಹೋಗ್ಬೋದು ಕಿರು,
ಈಶ್ವರ.
ಗೌರ್ಮೆಂಟ್ ಪ್ರಾಪರ್ಟಿ ಅಂದ್ಕೊಂತೀನಿ ಅದು. ಅಯ್ಯಯ್ಯೋ, ಓಹೋ ಹೋ ಹೋ ಹೋ, ಸರಿಯಾಗಿ ಇದೆ ಬೆಟ್ಟ. ಬಾಟ್ಲ್ ಎತ್ ಮೇಲೆ ಹಿಡ್ಕೊ ಸ್ವಲ್ಪ ಬ್ಯಾಗ್ನ.
ಅಯ್ಯೋ,
ಹಿಡ್ಕೊಳ್ಳಿ.
ಏನೋ ಬರ್ತದ ನೋಡಿ.
ಇಲ್ಲಿವರೆಗೂ ಬೈಕ್ ಬರುತ್ತೆ, ಮೇಲಕ್ಕೆ ಹೋಗುತ್ತೆ ಅನ್ಸುತ್ತೆ. ಹತ್ಕೊಂಡು ಹೋಗೋಣ ಬೆಟ್ಟನ.
ಇಲ್ಲಿ ಒಂದಕ್ಕೆ ರೋಡ್ ಇದೆ.
ಹಾಂ,
ಏನೋ ರೋಡ್ ಇದೆ ಅಲ್ಲಿ. ಆ ರೋಡಲ್ಲಿ ಹೋಗುತ್ತೆ.
ಮೇಲೆ ಹೋಗುತ್ತಾ? ಹತ್ಕೊಂಡು ಹೋಗ್ಬಿಡೋಣ ಬಾ.
ಎಲ್ಲೋ ಹೊತ್ಕೊಂಡು ಹೋಗ್ಬಾರ್ದು. ಇದು ಇದೆ.
ಇಲ್ಲಿಗೆಲ್ಲ ರೋಡ್ ಮಾಡಿದ್ದಾರೆ, ಟಾರ್ ರೋಡ್ ಬೆಟ್ಟದವರೆಗೂ, ಇಲ್ಲಿ ಮೇಲ್ವರೆಗೂ ಟಾರ್ ರೋಡ್ ಹಾಕಿದ್ದಾರೆ.
ಅಂದ್ರೆ ಅಷ್ಟು ಚೆನ್ನಾಗಿಲ್ಲ.
ಕಾಲು ಕಿತ್ಕೊಂತಕ್ಕಿರೋಲ್ಲಿ ಬ್ಲಡ್ ಬಂತು. ಶೂ ಹಾಕೋ ಬರ್ಬೇಕಿತ್ತು, ನಾನು ಚಪ್ಪಲಿ ಹಾಕೊಂಬಂದೆ. ಚಪ್ಪಲಿ ಬಾ, ಏನಾಗಲ್ಲ. ಇವತ್ತು ಒಂದು ಭಾನುವಾರ, ಎಲ್ಲೋ ಪ್ಲ್ಯಾನ್ ಇತ್ತು, ಆದರೆ ಇನ್ಸಫಿಷಿಯೆಂಟ್ ಟೈಮಿಂದ ಹೋಗೋಕ್ಕಾಗಿಲ್ಲ. ಬೇಜಾನ್ ವೀಡಿಯೋಸ್ಗಳು ಹಂಗೆ ಬಿದ್ದಿದ್ವು, ಎಡಿಟ್ ಮಾಡಬೇಕಿತ್ತು. ಸೊ ಎಲ್ಲೂ ಹೋಗಲಿಲ್ಲ. ಅದಕ್ಕೋಸ್ಕರ ಇಲ್ಲ ಯಾವುದಾದ್ರೂ ಹತ್ರದ ಬೆಟ್ಟ ಇದೆಯಾ ಅಂತ ಕುತ್ಕೊಂಡು ನೋಡಿದಾಗ ಇವಳಿಗೆ ಗೊತ್ತಿತ್ತು ಒಂದು ಪ್ಲೇಸ್, ಅದೇ ಇಕ್ಕಲ್ ಬೆಟ್ಟ. ಚೆನ್ನಾಗಿದೆ ಅಲ್ವಾ? ಬೆಂಗಳೂರಿಂದ ಬೇಕಾದರೂ ಬರ್ಬೋದು, ವರ್ತ್ ಪ್ಲೇಸ್. ಮೇಲೇನು ದೇವಸ್ಥಾನ ಇದೆಯಾ? ಹತ್ತಿದ್ರ ಮೇಲೆ?
ಮಾಂಗಲ್ಯ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸಿಂಧೂರಪೂಜಾಂ ಸಮರ್ಪಯಾಮಿ. ಮುದ್ರಾಂ ಸಿಂಧೂರಾಪ್ತಿ ಸಿಂಧೂರಪೂಜಾಂ ಸಮರ್ಪಯಾಮಿ.
Happy married life.
ಪುಷ್ಪಾನಾಂ ದೇವತಾಭ್ಯೋ ನಮಃ. ಭಗವಂತಂ ನಿರ್ಧಾಪ್ಯಾಃ ಯಥೋ ಲಕ್ಷ್ಮೀ ದೇವತಾಭ್ಯೋ ನಮಃ.
ಶಿವಾಕಿ ಬಾರಪ್ಪ ಅಜ್ಜ, ಬಾರಿ. ಹಾಕು ಅಕ್ಷತೆ ಕಾಳು ಹಾಕು.
ಮಾಡಿ.
ಹ್ಞೂ, ಹಾಕೋರಿ.
ಸಿಂಧೂರಪೂಜಾಂ ಸಮರ್ಪಯಾಮಿ. ಕುಂಕುಮಾರ್ಚೇ ಸಿಂಧೂರಪೂಜಾಂ ಸಮರ್ಪಯಾಮಿ. ಕುಂಕುಮಾಗ್ರಾಪಯಾಮಿ. ಒಂದು ಕೈಯಲ್ಲಿ ಹಿಡ್ಕೊ, ಆ ಕೈಯಲ್ಲಿ ಹಿಡ್ಕೊ ಮಂಗಲ್ಯ. ಹಾಂ, ಗುಗ್ಗುಲಂ ಧೂಪಂ ಗೋಗಂಧಂ ಚ ಸುಮನೋಹರಂ ಕಪಿಲಾಃ ಸುಗತ ಸಂಯುಕ್ತಂ. ಮುಂದ್ಗಡೆ ಗಂಟೆ
ಇಲ್ಲ, ಅದ್ರದ್ದೆಲ್ಲ ಏನು ಮಾಡಲ್ಲ. ಅವ್ರದ್ದು ಏನಕ್ಕೆ ಮಾಡಲಿಲ್ಲ?
ಒಳಗಡೆ ಹೋಗಿದ್ದು ಯಾರ್ದೋ ಮದ್ವೆ ಮಾಡ್ಸಿ ಬಂದೆ, ಯಾರಂತ ಗೊತ್ತಿಲ್ಲ, ಮದ್ವೆ ಮಾಡಿಸ್ಬಿಟ್ಟು.
ನೀನೇನು ಮಾಡಿಸ್ಲಿಲ್ಲ ಬಾ.
ಋಣಾನುಬಂಧ ರೂಪೇಶೇ ಪಶುಪತಿ ಸುತಾಲಯ. ಯಾರ ಋಣ ಎಲ್ಲಿರುತ್ತೆ ನೋಡಿ. ದೇವಸ್ಥಾನದೊಳಗಡೆ ಬಂದೆ, ಒಳಗೆ ಹೋಗಿದ ತಕ್ಷಣ ಕೈ ಮುಗಿಯೋಗೆ ಅಂತ ಹೋದೆ, ರೈಟ್ ಸೈಡ್ ತಿರುಗ್ತೀನಿ, ಶಾಕ್, ತಾಳಿ ಕಟ್ತಿದ್ದಾರೆ ಯಾರೋ. ಲವ್ ಮ್ಯಾರೇಜ್ ಅನಿಸುತ್ತೆ ಪಾಪ, ಯಾರೂ ಇಲ್ಲ, ಹುಡುಗ ಹುಡುಗಿ ಇಬ್ಬರೇ ಬಂದಿದ್ದಾರೆ. ಹೋಗಿ ಆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಬಂದಿದ್ದೀವಿ. ನೋಡಿ, ಕರೆಕ್ಟ್ ಟೈಮಿಗೆ ಎಂಟ್ರಿ ಗೊತ್ತಾ, ತಾಳಿ ಕಟ್ತಿದ್ದಾರೆ ಆ ಟೈಮಿಗೆ ನಾನು ಮುಂದೆ ನಿಂತ್ಕೊಂಡೆ. ಅದು ಗ್ರಾಚಾರಕ್ಕೆ ಇನ್ಸ್ಟಾಗ್ರಾಮ್ ಲೈವ್ ಬೇರೆ ಹೋಗಿದ್ದೀನಿ, ಟಕ್ಕಂತ ಕ್ಯಾನ್ಸಲ್ ಮಾಡಿಬಿಟ್ಟೆ. ಹಂಗೆ ಒಳಗಿದ್ದಾರೆ ಇನ್ನೂ ಅವರು. ಅವ್ರು ಆಚೆ ಬಂದ್ಮೇಲೆ ಪಾಪ ಸ್ವಲ್ಪ ಫೋಟೋಸ್ ತೆಕ್ಕೊಟ್ಟು ಹೋಗ್ತೀವಿ. ಕೇಳಿದೆ ಅವಾಗ ಒಳಗೆ ತೆಗಿಯೋಣ ಅಂತ, ಅವರು ಹಚ್ಚಕ್ರು ಬೇಡ ಅಂತ ಹೇಳಿದ್ರು. ಆಚೆ ಬಂದಮೇಲೆ ಸ್ವಲ್ಪ ಫೋಟೋ ತೆಗೆದು ಅವ್ರಿಗೆ ಕೊಟ್ಬಿಟ್ಟು ಆಮೇಲೆ ಹೋಗೋಣ. ಚೋಳರ ಕಾಲ ದೇವಸ್ಥಾನ ಅಂತ ಇದು. ನೀವೇನಾದರೂ 4 ವೀಲರಲ್ಲಿ ಬಂದರೂ ಇಲ್ಲಿವರೆಗೆ ತನಕ ಬರುತ್ತೆ, 2 ವೀಲರಲ್ಲಿ ಬಂದರೂ ಇಲ್ಲಿವರೆಗೂ ಬರುತ್ತೆ. ಹಾಂ, ಏನೋ ಕ್ಯಾಶ್ ತಂದಿಲ್ಲ ಅನ್ಸುತ್ತೆ, ಯಾಕೆ ಕ್ಯಾಶ್ ತಂದಿಲ್ಲ.
ಅಯ್ಯೋ ಶಿಟ್.
ಅಯ್ಯೋ, ಟೈಮ್ ಆಗುತ್ತೆ ಭವಣ. ವೀಕ್ಷಕರೇ ನೋಡಿದ್ರಲ್ಲ, ಇದಾಗಿತ್ತು ಈ ವಿಡಿಯೋ. ಅದು ವೀಕ್ಷಕರೇ ಅನ್ನೋಕ್ಕೋಗಿ ವಿಕಕ್ಷಕರೇ ಅಂದ್ಬಿಟ್ಟೆ. It happens, ಏನು ಮಾಡೋಕ್ಕಾಗಲ್ಲಮ್ಮ, ಆಗುತ್ತೆ. ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀವಿ. So we have CapCut, don't worry,
ನನ್ ಗೊತ್ತಾ, ಇವಾಗ ಏನಾದ್ರು ಅದನ್ನ ಯಾರು ಹೇಳ್ತಿದ್ರೆ ಅದನ್ನ ಇನ್ಕ್ಲೂಡ್ ಮಾಡ್ತಾ ಇದ್ರು.
ಮಾಡೋಣ. ಓಕೆ, ದೇವಸ್ಥಾನ ನೋಡಿದ್ವಿ, ಆಗ ಸಖತ್ತಾಗಿದೆ. ನೀವೇನಾದ್ರು ಬರಂಗಿದ್ರೆ ಬನ್ನಿ, ತುಂಬ ಚೆನ್ನಾಗಿದೆ. ಒಂದು ದಾಬಸ್ಪೇಟೆಯಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ. ಇಲ್ಲೇ ಸರೌಂಡಿಂಗ್ ಆದರೆ ಬರ್ಬೋದು. ಮೇಲ್ಗಡೆ ಒಂದು ಏನು
ವೆಂಕಟರಮಣ,
ವೆಂಕಟರಮಣ ದೇವಸ್ಥಾನ ಇದೆ, ತಿಮ್ಮಪ್ಪನ ದೇವಸ್ಥಾನ ಇದೆ, ಲಕ್ಷ್ಮೀ ದೇವಸ್ಥಾನ ಒಂದಿದೆ, ತಿಮ್ಮಪ್ಪನ ದೇವಸ್ಥಾನ ಒಂದಿದೆ, ದಾಸೋಹ ಕೂಡ ಇದೆ.
ಲಕ್ಷ್ಮೀ ದೇವಸ್ಥಾನ.
ಬಂದರೆ ನೀವೇನಾದ್ರು ಬಂದರೆ ಸ್ವಲ್ಪ ಕ್ಯಾಶ್ ತೊಗೊಂಡು ಬನ್ನಿ, ಒಂದು 50-100 ಕ್ಯಾಶ್ ತೊಗೊಂಡು ಬನ್ನಿ. ಅಲ್ಲಿ ದಾಸೋಹಕ್ಕೆ ಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಗಾಡಿ ಎಲ್ಲ ಮೇಲೆ ಹೋಗುತ್ತೆ, ಆವಾಗಲೇ ಹೇಳ್ದಂಗೆ. ರೋಡ್ ಕೂಡ ತುಂಬಾ ಚೆನ್ನಾಗಿದೆ, ನೀವು ಯಾವ ಗಾಡೀಲಿ ಬಂದ್ರೂ ಆರಾಮಾಗಿ ಬರ್ಬೋದು. ಅಷ್ಟೇ. ಸರಿ, ನಾವು ಇವಾಗ ಟೈಮ್ ಆಲ್ರೆಡಿ ಒಂದು 3 ಗಂಟೆ ಟೈಮ್ ಆಲ್ರೆಡಿ ಒಂದು 3 ಗಂಟೆ ಆಯಿತು. ಇನ್ನು ಹೊಟ್ಟೆಗೆ ಏನೂ ತಿಂದಿಲ್ಲ. ಇವಾಗ ಹೋಗಿ ಮನೆಯಲ್ಲಿ ತಿಂದು ಮಾಡಿರೋ ರೀಲ್ಸ್ನ ಎಡಿಟ್ ಮಾಡಬೇಕು. ಒಂದು ರೀಲ್ಸ್ ಮಾಡಿದ್ದೀವಿ, ಅದನ್ನು ಎಡಿಟ್ ಮಾಡಿ ನಾಳೆ ಇಲ್ಲ ನಾಡಿದ್ದು, ಅಂದರೆ ಈ ವಿಡಿಯೋ ಆಗೋಕ್ಕಿಂತ ಮುಂಚೆ ಅಪ್ಲೋಡ್ ಆಗಿರುತ್ತೆ ಬಿಡಿ. ಓಕೆ, ಅಂದರೆ ಸೋಮವಾರ ಇಲ್ಲ ಮಂಗಳವಾರಕ್ಕೆ ಒಂದು ರೀಲ್ ಬೇಕು. ಇವಮ್ಮ ಏನೋ ಮಾಡ್ತಿದೆ. ಸೋಮವಾರ ಇಲ್ಲ ಮಂಗಳವಾರಕ್ಕೆ ಒಂದು ರೀಲ್ ಬೇಕು, ಅದಕ್ಕೋಸ್ಕರ ರೀಲ್ ಆಗಿದೆ ಇವಾಗ. ಆ ರೀಲ್ನ ಅಪ್ಲೋಡ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ನೀವಿನ್ನು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡಿಲ್ಲ ಅಂತ ಅಂದರೆ ಇವಾಗಲೇ ಹೋಗಿ Praveen Shaiva 26 ಅಕೌಂಟ್ಗೆ ಫಾಲೋ ಮಾಡಿ. ಸೊ ವೀಕ್ಷಕರೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಹೊಸ ವ್ಲಾಗಲ್ಲಿ, ಹೊಸ ವೀಡಿಯೋದಲ್ಲಿ, ಹೊಸ ಜಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you from Praveen Shaiva channel.